Hello, hi dear friends, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ನಾ ಈ ವಿಡಿಯೋ ಮಾಡೋ ಉದ್ದೇಶ ಏನಂತ ಅಂದರೆ, ನಾನು ನನ್ನನ್ನು ನಾನು ಇಂಟ್ರೊಡ್ಯೂಸನ್ನು ನಿಮ್ಮ ಜೊತೆ ಮಾಡ್ಕೊಳ್ತಾ ಇದ್ದೀನಿ. ಅಂತ ಅಂದರೆ, ಇವಾಗ ಇಲ್ಲಿ ಯೂಟ್ಯೂಬ್ ಇಷ್ಟನೇ ಇಲ್ಲದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಹಾಗೆಯೇ ಈ ಜರ್ನಿ ಕೂಡ ತುಂಬ ಕಷ್ಟ ಆಗಿದೆ. ಆದರೂ ಕೂಡ ನಾನು ಯಾವಾಗ ಫಸ್ಟ್ ಟೈಮ್ ರೆಸಿಪಿ ಮಾಡಿದೆ, ಆವಾಗ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ನನಗೆ ಬಂತು. ಸೊ ಇದೇ ರೀತಿಯಾಗಿ ನಾ ಇನ್ನು ಮುಂದೆ ಮಿನಿ ಲಾಗ್ ಹಾಗೆಯೇ ಒಂದು ಲಾಂಗ್ ವಿಡಿಯೋ ಅಂತ ಅಂದರೆ, ನಾವೆಲ್ಲಾದರೂ ಹೋಗಿರ್ತೀವಲ್ವ, ಅಂದರೆ ಟ್ರಾವೆಲಿಂಗ್ ಮಾಡ್ತೀವಿ. ಸೊ ಪುಣೆಯಲ್ಲಿ ಇರೋದ್ರಿಂದ ಆಬ್ವಿಯಸ್ಲಿಯಾಗಿ ಎಲ್ಲಾದರೂ ಅಡ್ಡಾಡ್ತಾನೆ ಇರ್ತೀವಿ. ಸೊ ಅದೇ ರೀತಿಯಾಗಿ ನಾ ಟ್ರಾವೆಲಿಂಗ್ ಮಾಡಿರುವಂತಹ ನನ್ನ ಓನ್ ಎಕ್ಸ್ಪೀರಿಯೆನ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನನ್ನು ನಿಮ್ಮಳಾಗಿ ನನಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ಕನ್ನಡದವರು ನಾವು ಕನ್ನಡದವರನ್ನೇ ಸಪೋರ್ಟ್ ಮಾಡಬೇಕು. ಹಾಗಾಗಿ ಸೊ ಫ್ರೆಂಡ್ಸ್, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಒಂದು ವರ್ಕಿಂಗ್ ವುಮೆನ್ನಿಂದ ಹಿಡಿದು ಹೌಸ್ ವೈಫ್ ತನಕ ಯಾವ ರೀತಿಯಾಗಿ ಜರ್ನಿ ಇದೆ ಅಂತ ನಾನು ನನ್ನ ವಿಡಿಯೋಸ್ನಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇದು ಬಂದುಬಿಟ್ಟು ಒಂದು ಎಲ್ಪ್ರೋ ಮಾಲ್ ಅಂತ ಹೇಳಿ. ಸೊ ಇಲ್ಲೇ ನಿಯರ್ ಇತ್ತು, ಹಾಗಾಗಿ ನಾವು ಹೋಗಿದ್ವಿ. ಸೊ ನೀವು ಇಲ್ಲಿ, ನೀವು ಕೂಡ ಪುಣೆಯಲ್ಲಿ ಇದ್ದರೆ ನೀವು ಆರಾಮವಾಗಿ ಈ ಮಾಲ್ಗೆ ವಿಸಿಟ್ ಮಾಡ್ಬೋದು. ಹಾಗೆಯೇ ಇಲ್ಲಿ ವಿಧ ವಿಧವಾದಂಥ ಆಟಿಕೆಗಳು ಕೂಡ ಇವೆ. ಮತ್ತು ಇಲ್ಲಿ ಮಂತ್ಲಿ ಕೂಡ ಚೇಂಜ್ ಆಗುತ್ತೆ. ದೊಡ್ಡವರಿಗೂ ಕೂಡ ಆಟ ಆಡಲಿಕ್ಕೆ ಕೆಲವೊಂದು ವಸ್ತುಗಳು ಇಟ್ಟಿರ್ತಾರೆ. ಅವತ್ತು ನಾವು ಹೋದಾಗ ಅಲ್ಲಿ ಹೊಸದಾಗಿ ಇನೋವೇಷನ್ ಮಾಡಿದರು, ಒಂದು ರೋಬೋಟ್ ನಾಯಿ. ಸೊ ಅದು ಕೂಡ ನಮಗೆ ನೋಡಲಿಕ್ಕೆ ಅಲ್ಲಿ ಸಿಕ್ತು. ಸೊ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಅದಾದ ನಂತರ ಇಲ್ಲಿ ಒಂದು ಟೀಮ್ ಬಂದಿತ್ತು, ಅಂತಂದರೆ ಆರ್ಗನೈಸೇಷನ್ ಟೀಮ್ ಬಂದಿತ್ತು ಅಲ್ಲಿ. ಸೊ ಅವರು ಬ್ಲೈಂಡ್ ಚೈಲ್ಡ್ ಆಗಿರ್ಬೋದು, ಸೊ ಯಾರಿಗೆ ಆಗಲ್ಲ ಅವ್ರಿಗೆಲ್ಲ ಹೆಲ್ಪ್ ಮಾಡುವಂಥ ಒಂದು ಕಾರ್ಯವನ್ನು ಮಾಡ್ತಾಯಿದ್ರು. ಸೊ ನಾವು ಕೂಡ ನಮ್ಮಿಂದ ಎಷ್ಟಾಗುತ್ತೆ ಅಲ್ಲಿ ಹೆಲ್ಪ್, ನಾವು ಕೂಡ ಹಣದ ಸಹಾಯವನ್ನು ಮಾಡಿದ್ವಿ. ಹಾಗೆಯೇ ಇಲ್ಲಿ ಚಿಕ್ಕ ಮಕ್ಕಳು ಕೂಡ ಬೋರ್ ಆಗಬಾರ್ದು ಅಂತ ಹೇಳಿ ಚಿಕ್ಕ ಚಿಕ್ಕ ರೈಲ್ಗಳು ಕೂಡ ಇವೆ, ಅಂತಂದರೆ ಟ್ರೈನ್ಗಳು ಕೂಡ ಇವೆ. ಹಾಗೆಯೇ ಟ್ರೈನ್ನಲ್ಲಿ ಚಿಕ್ಕ ಮಕ್ಕಳ ಹಾಡುಗಳನ್ನೇ ಹಾಕ್ತಾರೆ, ನೀರಿನಲ್ಲಿ ಆಟ ಆಡ್ಬೋದು. ಇದೇ ರೀತಿಯಾಗಿ ನಿಮ್ಮ ಮಕ್ಕಳು ಕೂಡ ಇಲ್ಲಿ ಆರಾಮವಾಗಿ ಎಂಜಾಯ್ ಮಾಡ್ತಾರೆ. ಸೊ ಅದಾದ ನಂತರ ಇಲ್ಲಿ ಶಾಪಿಂಗ್ ಮಾಡಬೇಕಂತ ನಾವು ಮೇಲೆ ಹೋದ್ವಿ. ಹೋದ ತಕ್ಷಣ ಅಲ್ಲಿ ಜೆಂಟ್ಸ್ಗಾಗಿರ್ಬೋದು, ಮೆನ್ಸ್ಗಾಗಿ ಅಥವಾ ಗರ್ಲ್ಸ್ಗಾಗಿರ್ಬೋದು, ಸೊ ಅವ್ರಿಗೆಲ್ಲರಿಗೂ ಕೂಡ ತುಂಬ ವಿಧ ವಿಧವಾದಂಥ ಬಟ್ಟೆಗಳಿವೆ. ಅಂತ ಅಂದರೆ 199ಇಂದನೇ ಶುರುವಾಗಿಬಿಡುತ್ತೆ ರೇಟ್. ಹಾಗೆಯೇ ಗರ್ಲ್ಸ್ಗೆ ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಮತ್ತು ಆಫಿಷಿಯಲಾಗಿ ಹೋಗಬೇಕಾದ್ರೆ ಆ ಬ್ಯಾಗ್ಗಳಾಗಿರ್ಬೋದು. ಸೊ ಆ ಎಲ್ಲ ಬ್ಯಾಗ್ಗಳು ಕೂಡ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆಯೇ ಪ್ರೈಸ್ ಕೂಡ ತುಂಬಾ ಕಮ್ಮಿ ಆಗಿದೆ. ಸೊ ಒಂದು ಸಲ ನೀವು ಪುಣೆಯಲ್ಲಿ ಇರಬೇಕಾದ್ರೆ ನೀವು ವಿಸಿಟನ್ನು ಮಾಡ್ಬೋದು.
ಅದಾದ ನಂತರ ನೋಡ್ಬೋದು ನೀವು ಇಲ್ಲಿ ಶೂಸ್ಗಳಿವೆ, ಹಾಗೆಯೇ ಪ್ಯಾಂಟ್, ಶರ್ಟ್, ಹಾಗೆಯೇ ಇಲ್ಲಿ ಮಾಡರ್ನ್ ಡ್ರೆಸ್ಗಳು, ಮತ್ತು ಇಲ್ಲಿ ಟೀ ಶರ್ಟ್ ಆಗಿರ್ಬೋದು ಹೆಣ್ಮಕ್ಕಳಿಗೆ. ಸೊ ಎಲ್ಲ ಕೂಡ ಇಲ್ಲಿ ಡಿಸ್ಕೌಂಟ್ ರೇಟ್ನಲ್ಲಿನೇ ಸಿಗುತ್ತೆ. ಅದಾದ ನಂತರ ಇಲ್ಲಿ ಇಯರಿಂಗ್ ಕೂಡ, ವೆರೈಟಿ ಆಫ್ ಇಯರಿಂಗ್ಸ್ ಕೂಡ ನಿಮಗೆ ಸಿಗುತ್ತೆ. ಸೊ ನಾನು ಕೂಡ ಇದರಲ್ಲಿ ಒಂದು ಖರೀದಿನ ಮಾಡಿದ್ದೀನಿ. ಸೊ ಅದನ್ನು ನಾನು ಮುಂದಿನ ನನ್ನ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಾದ ನಂತರ ಇಲ್ಲಿ ನೀವು ಸೋಂಪು ಬೇಕಾದರೆ ಸೋಂಪು ಕೂಡ ಸಿಗುತ್ತೆ. ಅದು ಕೂಡ ವೆರೈಟಿ ಆಫ್ ಸೋಂಪುಗಳು ನಿಮಗೆ ಸಿಗುತ್ತೆ. ಸೊ ಆರಾಮವಾಗಿ ನೀವು ಈ ಮಾಲ್ನಲ್ಲಿ ಆರಾಮವಾಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ನಮಗೆ ತುಂಬ ಲೇಟ್ ಆಗಿದ್ದರಿಂದ ನಾವು ಅಲ್ಲೇ ಹೊರಗಡೆನೇ ಊಟ ಮಾಡಿ ನಾವು ಮನೆಗೆ ಬಂದ್ವಿ ಫ್ರೆಂಡ್ಸ್. ಸೊ ಇದಾಗಿತ್ತು ಒಂದು ಲಾಂಗ್ ವಿಡಿಯೋ. ಸೊ ಇದೇನು ನಿಮ್ಗೆ ಇಷ್ಟ ಆಗಿದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. ಸೊ ನಾವು ಕನ್ನಡದವರು ಕನ್ನಡದವರನ್ನೇ ಬೆಳೆಸಬೇಕು. ಹಾಗೆಯೇ ಇದು ಫಸ್ಟ್ ವಿಡಿಯೋ ಆಗಿದೆ, ಸ್ಕಿಪ್ ಮಾಡದೆ ನೋಡಿದ್ದಲ್ಲಿ ನಾನು ಏನು ಎಂತ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಕನೆಕ್ಟ್ ಆಗಿರಿ. ಹಾಗೆಯೇ ರೆಸಿಪಿ ಕೂಡ ಮಾಡ್ತಾ ಇದ್ದೀನಿ ನಾನು. ಸೊ ಅದಕ್ಕೂ ಕೂಡ ರೆಸ್ಪಾನ್ಸ್ ಸಿಗ್ತಾ ಇದೆ ನನಗೆ. ಅದ್ರ ಜೊತೆ ನಿಮಗೆ ನನ್ನ ಲೈಫ್ನ ಇನ್ನು ಮುಂದೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು.